ಸಂಜೆಯ ನೇರ ಪ್ರಸಾರಕ್ಕೆ ಸ್ವಾಗತ. ಇವತ್ತು ನೇರ ಪ್ರಸಾರದಲ್ಲಿ ನಿಮ್ಮ ಮುಂದೆ ಸಾಕಷ್ಟು ವಿಷಯಗಳು ತರ್ತಾ ಇದ್ದೀವಿ. ಅದರಲ್ಲಿ ಮೊದಲನೇದಾಗಿ ಆ ಎಲೆಕ್ಷನ್ ಎಲೆಕ್ಷನ್ ಕಳ್ಳತನ ಅಂದ್ರೆ ವೋಟ್ ಚೋರಿ ವೋಟ್ ಚೋರಿ ಸಂಬಂಧಪಟ್ಟಂಗೆ ಸಾಕಷ್ಟು ಅಪ್ಡೇಟ್ ಅಪ್ಡೇಟ್ಗಳಾಗಿದ್ದಾವೆ. ಮತ್ತು ನಾಳೆಯಿಂದ ಬಿಹಾರದಲ್ಲಿ ಆ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಹದಿನೈದು ದಿನ ಹದಿನೈದು ದಿನ ಮತಾಧಿಕಾರ ಯಾತ್ರೆ ಆರಂಭವಾಗ್ತಾ ಇದೆ. ಬಿಹಾರ ಮತದಾರರ ಪಟ್ಟಿ ಪರಿಷ್ಕರಣೆ ಸಂಬಂಧಪಟ್ಟಂಗೆ ಮತದಾನ ಹಕ್ಕಿನ ಮೇಲೆ ದಾಳಿ ನಡೀತದೆ ಅಂತ ಹೇಳಿ ಕಾಂಗ್ರೆಸ್ ರಾಹುಲ್ ಗಾಂಧಿ ನಾಳೆಯಿಂದ ಒಂದು ಮತಾಧಿಕಾರವನ್ನು ನಡೆಸ್ತಾ ಇದ್ದಾರೆ. ಒಂದು ಇವತ್ತು ಸುದ್ದಿಗೋಷ್ಠಿ ಒಂದು ಅಖಿಲೇಶ್ ಅಖಿಲೇಶ್ ಪ್ರಸಾದ್ ಸಿಂಗ್ ಅನ್ನೋರು ಕೂಡ ಆಗಸ್ಟ್ ಹದಿನೈದನೇ ತಾರೀಕಿಂದ ಸೆಪ್ಟೆಂಬರ್ ಒಂದರವರೆಗೆ ಬಿಹಾರದಲ್ಲಿ ಮತಾಧಿಕಾರ ಇದೆ ಯಾತ್ರೆ ನಡೆಯುತ್ತೆ ಅಂತ ಹೇಳಿದ್ದಾರೆ. ಬಿಹಾರದ ಎರಡು ವಾರ ಅಲ್ಲಿ ಬಿಹಾರ ರಾಹುಲ್ ಗಾಂಧಿ ಅಲ್ಲಿ ಇರ್ತಾರೆ. ಸುಮಾರು ಹದಿನೈದು ದಿನ ಯಾತ್ರೆಯ ಅಂತಿಮ ಸಮಾವೇಶ ಕೂಡ ಪಾಟ್ನಾದಲ್ಲಿ ನಡೆಯುತ್ತೆ. ಸಸಾರಾಮ್ನಿಂದ ರಾಹುಲ್ ಗಾಂಧಿ ಯಾತ್ರೆ ಆರಂಭಿಸ್ತಾರೆ. ಅಗತ್ಯ ಇರತಕ್ಕಂಥ ಎಲ್ಲ ಅನುಮತಿಗಳಿಂದ ಈಗಾಗಲೇ ಅಧಿಕಾರಿಗಳಿಂದ ಪಡೆಯಲಾಗಿದೆ. ಯಾತ್ರೆ ಒಂದು ಮುಂಬರುವ ವಿಧಾನಸಭಾ ಚುನಾವಣೆ ಇಂಡಿಯಾ ಮೈತ್ರಿಕೂಟವನ್ನು ಬಲಪಡಿಸುತ್ತೆ ಅಂತ ಹೇಳಿ ಎಲ್ಲ ನಂಬಿದ್ದಾರೆ. ರಾಹುಲ್ ಗಾಂಧಿ ಹದಿನೈದು ದಿನಗಳ ಯಾತ್ರೆ ಬಿಹಾರದಲ್ಲೇ ಉಳಿದು ಯಾತ್ರೆಗಳನ್ನ ಮುನ್ನಡೆಸ್ತಾರೆ. ರಾಜ್ಯದ ಇಪ್ಪತ್ತೈದು ಜಿಲ್ಲೆಗಳ ಮೂಲಕ ಯಾತ್ರೆ ಸಾಗುತ್ತೆ. ಆಗಸ್ಟ್ ಇಪ್ಪತ್ತು, ಇಪ್ಪತ್ತೈದು ಮತ್ತು ಮೂವತ್ತೊಂದರ ಯಾತ್ರೆಗೆ ಆ ವಿರಾಮ ನೀಡಲಾಗಿದೆ ಅಂತ ಕೂಡ ಆಗಿದೆ. ಸಸಾರಾಮ್ನಿಂದ ಏನು ಆರಂಭವಾಗುತ್ತೆ ರಾಹುಲ್ ಗಾಂಧಿ, ಪ್ರತಿಪಕ್ಷ ನಾಯಕ ತೇಜಸ್ವಿ ಯಾದವ್, ಇಂಡಿಯಾ ಮೈತ್ರಿಕೂಟದ ಎಲ್ಲ ನಾಯಕರು ಕೂಡ ಈ ಒಂದು ಯಾತ್ರೆಯನ್ನ ಬೆಂಬಲಿಸ್ತಾರೆ ಅಂತ ಹೇಳಿ ಒಂದು ಮಾಹಿತಿ ಇದೆ. ಸೊ ಇದಕ್ಕೊಂದು ಕುರಿತಂತೆ ಅಂದ್ರೆ ಈ ಎಲೆಕ್ಷನ್ ಸಂಬಂಧಪಟ್ಟಂಗೆ, ಚೋರಿ ಸಂಬಂಧಪಟ್ಟಂಗೆ ರಾಹುಲ್ ಗಾಂಧಿ ಅವರು ತಮ್ಮ ಒಂದು ಒಂದು ಟ್ವಿಟರ್ ಖಾತೆಯಲ್ಲಿ ಒಂದು ವಿಡಿಯೋವನ್ನ ಬಿಟ್ಟಿದ್ದಾರೆ. ಸೊ ಅದು ಈಗ ದೊಡ್ಡ ವೈರಲ್ ಕೂಡ ಆಗಿದೆ. ಸೊ ಆ ವೈರಲ್ ಆಗಿರ್ತಕ್ಕಂಥದ್ದು ಏನು ಅಂತ ಹೇಳಿ ಒಂದು ವಿಡಿಯೋವನ್ನು ನೋಡೋಣ. ಮತ್ತೆ ಅದಕ್ಕೆ ಮುಂಚೆ ರಾಹುಲ್ ಗಾಂಧಿ ಅವರು ಬೆಂಗಳೂರಲ್ಲಿ ಒಂದು ಭಾಷಣ ಮಾಡಿದ್ರು. ಆ ಬೆಂಗಳೂರು ಭಾಷಣ ಮಾಡಿದಂತ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ವೋಟ್ ಕಳ್ಳತನ ಮಾಡಿ ಆ ಪ್ರಧಾನಿ ಆಗಿದ್ದಾರೆ ಅಂತ ಹೇಳಿ ಹೇಳಿದ್ರು. ಆ ಮಾತು ಒಂದು ಮತ್ತೆ ಕೇಳಿಸ್ಕೊಂಡು ಮತ್ತೆ ಆ
हमारी मांग है कि इलेक्शन कमीशन हमें पूरी देश की इलेक्ट्रॉनिक वोटर लिस्ट दे, वीडियोग्राफी के रिकॉर्ड्स दे, और अगर ये हमें देंगे तो हम ये साबित कर लेंगे कि सिर्फ एक सीट नहीं चोरी हुई है और सिर्फ कर्नाटका में नहीं चोरी हुई है, पूरे हिंदुस्तान में सीटें चोरी हुई हैं। हम साबित कर देंगे कि हिंदुस्तान का प्रधानमंत्री चोरी करके प्रधानमंत्री बना है।
ಸೊ ಇದು ರಾಹುಲ್ ಗಾಂಧಿಯವರ ಒಂದು ವಾದ. ಈ ವಾದಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಒಂದು ತನ್ನ ಬೆಂಬಲವನ್ನ ಕೊಟ್ಟಿದೆ. ಮತ್ತು ಕಡ್ಡಾಯವಾಗಿ ಶುಕ್ರವಾರ ನಿನ್ನೆ ರಾತ್ರಿಗೆ ಒಳಗೆ ಅವರು ಮಾಹಿತಿಗಳನ್ನ ಕೊಡಬೇಕಾಗಿತ್ತು, ಅಪ್ಲೋಡ್ ಮಾಡಬೇಕಾಗಿತ್ತು. ನಾಳೆ ಆ ವಿಚಾರಣೆ ಮಂಗಳವಾರದಿಂದ ವಿಚಾರಣೆ ಆರಂಭವಾಗುತ್ತೆ ಅಂತ ಹೇಳಿ ಮಾಹಿತಿ ಇದೆ. ಹಾ, ಮಂಗಳವಾರದಿಂದ ಅಂದ್ರೆ ಈ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತೂ ಶನಿವಾರ, ಇವತ್ತು ಕೂಡ ಅಪ್ಡೇಟ್ ಸುಪ್ರೀಂ ಕೋರ್ಟ್ಗೆ ಅಪ್ಡೇಟ್ ಮಾಡ್ಬೇಕು. ಮತ್ತು ಇವರು ಅಪ್ಡೇಟ್ ಮಾಡಿರೋ ಇಲ್ಲ ಅಂತ ಹೇಳಿ ಕೂಡ ಸುಪ್ರೀಂ ಕೋರ್ಟ್ ಇವರನ್ನ ಆ ವಿಚಾರಣೆಯನ್ನು ಕೂಡ ನಡೆಸುತ್ತೆ, ಅವ್ರ ಮೇಲೆ ನಿಗಾ ಕೂಡ ಇಡುತ್ತೆ. ಸೊ ನಿಗಾ ಕೂಡ ಇಡೋದಕ್ಕೆ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗ್ತದೆ. ಇದು ಆ ರಾಹುಲ್ ಗಾಂಧಿಯವರ ಒಂದು ಯಾತ್ರೆಯ ಕುರಿತಂತೆ ಇರತಕ್ಕಂಥ ಅಪ್ಡೇಟ್. ಸೊ ಈ ಯಾತ್ರೆ ಈ ಯಾತ್ರೆ ಮಾಡ್ತಾ ಇರೋದ್ ಕೇವಲ ಇದು ಬಿಹಾರದ ಯಾತ್ರೆ ಅಷ್ಟೇ ಅಲ್ಲ, ಅಲ್ಲಿ ಬಿಹಾರದಲ್ಲಿ ಮತಗಳನ್ನ ಅಂದ್ರೆ ಮತದಾರರ ಮತದಾರರ ಒಂದು ಹಕ್ಕನ್ನ ಕಾಪಾಡೋಕ್ಕೋಸ್ಕರ ನಾವು ಯಾತ್ರೆಯನ್ನ ಮಾಡ್ತೇವೆ. ನಿಮ್ ವೋಟ್ ಕಳ್ತನ ಆಗಿದೆ, ನಿಮ್ ವೋಟ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಇಂದ ಸುಪ್ರೀಂ ಕೋರ್ಟ್ ಆರ್ಡರ್ ಇಂದ ಈಗ ನಿಮ್ಗೆ ನಿಮ್ಮ ಮತಗಳನ್ನ ಚೆಕ್ ಮಾಡ್ತಕ್ಕಂಥ ಎಲ್ಲ ಅವಕಾಶಗಳು, ಎಲ್ಲ ಇದನ್ನ ಸುಪ್ರೀಂ ಕೋರ್ಟ್ ನಿಮ್ಗೆ ಕೊಟ್ಟಿದೆ. ಸೊ ನಿಮ್ಮ ಮತವನ್ನು ಚೆಕ್ ಮಾಡಿ, ನೀವು ಬದುಕಿದ್ದೀರಾ ಇಲ್ವಾ, ನಿಮ್ಮ ಮತ ಡಿಲೀಟ್ ಆಗಿದ್ಯಾ, ನೀವು ಡಿಲೀಟ್ ಆಗಿದೆ ಅಂತಂದ್ರೆ ಯಾವ ಕಾರಣಕ್ಕೆ ಡಿಲೀಟ್ ಆಗಿದೆ, ಎಲ್ಲ ಮಾಹಿತಿಗಳು ಇರುತ್ತೆ, ಇದನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿ. ಮತ್ತು ನಿಮ್ಮ ಮತಗಳನ್ನ ಕದೀತಾರೆ ಮತ್ತು ಆ ವೋಟ್ ಲಿಸ್ಟ್ ಅನ್ನು ಚೆಕ್ ಮಾಡೋದು ಅಷ್ಟೇ ಅಲ್ಲ, ನಿಮ್ಮ ಮತ ಕದಿಯದ ಹಾಗೆ ನೀವು ನೋಡ್ಕೋಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಒಂದು ತಮ್ಮ ಹೇಳಿಕೆಯನ್ನು ಕೊಡ್ತಾ ಹೊರಟಿದ್ದಾರೆ. ಇದ್ರ ಮಧ್ಯ ಇನ್ನೊಂದು ಅಂದ್ರೆ ಮತಗಳ ಆ, ಕಳ್ಳತನದ ಬಗ್ಗೆ ಆ, ಅರಿವು ಮೂಡಿಸ್ತಕ್ಕಂಥ ಒಂದು ಇನ್ನೊಂದು ವಿಡಿಯೋವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬಿಡಲಾಗಿದೆ. ಸೊ ಆ ವಿಡಿಯೋ ಅಂದ್ರೆ ನಿಮ್ಮ ವೋಟ್ ಚೋರಿ ಆಗುತ್ತೆ, ಎಚ್ಚರಿಕೆ, ಕಳೆದೋಗಿದೆ, ದೂರ್ ಕೊಡಿ, ದೂರ್ ಕೊಟ್ಟು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ವೋಟನ್ನ ಪತ್ತೆ ಮಾಡ್ಕೊಳ್ಳಿ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಸೊ ಆ ಒಂದು ವಿಡಿಯೋ ನೋಡಿ.
साहब, साहब, रिपोर्ट लिखाना है।
अबे पुलिस स्टेशन में रिपोर्ट नहीं लिखवाएगा तो क्या खाना पकवाएगा? हाँ बोल।
साहब, चोरी का रिपोर्ट लिखाना है।
अबे किस चीज की चोरी? गाय, बैल, भैंस, साइकिल, मोटरसाइकिल का चोरी हुआ है? पैसा, टका, गहना, बीवी, हाँ किस चीज की चोरी?
वोट साहब, हमारा वोट चोरी हुआ है।
का रे, दिल में चढ़ा लियो का बे? वोट भी कहीं चोरी होता है का?
होता है साहब, एक नहीं लाखों वोटों का चोरी हो रहा है। मतदाता सूची से नाम काट के फर्जी वोट डाल के वोट चोरी होता है। साहब, वोट तो चोरी हुआ है हमरा।
आपके वोट की चोरी अधिकार की चोरी, आपकी पहचान की चोरी है।
अबे पांडे, चेक करना पड़ेगा, कहीं हमारा भी वोट तो चोरी नहीं हो गया।
ಸೊ ಇದು ಈ ಒಂದು ಸಾಕ್ಷ್ಯಚಿತ್ರ. ಈ ಸಾಕ್ಷ್ಯಚಿತ್ರ ಅತ್ಯಂತ ಅದ್ಭುತವಾಗಿದೆ ನೋಡಿ, ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಗುತ್ತೆ, ನಮ್ಮ ಚಾನೆಲ್ ಕೂಡ ಅಪ್ಲೋಡ್ ಮಾಡಿದ್ದೀವಿ. ಸೊ ಈ ಆ, ಒಂದು ಮಾಹಿತಿ ಏನಂದ್ರೆ, ಇದು ಸಣ್ಣ ಸಣ್ಣ ಚಿತ್ರಗಳ ಮೂಲಕ, ಒಂದು ನಿಮಿಷದ ಚಿತ್ರಗಳ ಮೂಲಕ ಆ ಮತದಾರರಿಗೆ ತಮ್ಮ ಅವ್ರ ವೋಟ್ ಹೇಗೆ ಕಳತ ಆಗುತ್ತೆ ಅಂತ ಹೇಳಿ ಆ ಒಂದು ವಿಚಾರವನ್ನ ಹೇಳಲಾಗ್ತಾ ಇದೆ. ಆ, ಏನು ಹೇಳ್ತಾ ಇದ್ದೆ ಹೇಳ್ತಾ ಇದಾರೆ, ಆ ಒಂದು ಆ, ಈ ತರೂರ್, ಶಶಿ ತರೂರ್ ವ್ಯಾಪಾರ ಒಪ್ಪಂದ ಹಿಂಜರಿಕೆ ಭಾರತ ಹಿಂಜರಿಕೆ ಕೇಳಿದ್ದೇನೆ, ಆದ ಅನ್ಯಾಯವನ್ನು ಒಪ್ಪಿಕೊಳ್ಳುವ ಇದಕ್ಕೆ ಅಂತ ಹೇಳಿದ್ರು. ಸೊ ಅದಕ್ಕೆ ಒಂದು ಈ ಪೋಸ್ಟ್ಗೆ ಸರ್ಕಾಸಮ್ ಇಂದ ಗುರುಸ್ಕೊಂಡಿರ್ತಕ್ಕಂಥ ಎಕ್ಸ್ ಬಳಕೆದಾರರು ಅವರಿಗೆ ಶೈಲಿಯಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ರೆ, ಸಹೋದರ ನೀನ್ ಏನ್ ಹೇಳ್ತೀಯ ಅಂತ ಕೇಳ್ತಾರೆ. ಆಗ ಆಂಗ್ಲ ಭಾಷಾ ಪಂಡಿತ ಶಶಿ ತರೂರ್ ಅವರನ್ನೇ ಬೆರಗಾಗುವಂತೆ ಮಾಡಿದ ಎಕ್ಸ್ ಬಳಕೆದಾರ ಪೋಸ್ಟ್ಗೆ ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಶ್ನೆಗೆ ಪ್ರಶಂಸೆ ವ್ಯಕ್ತವಾಗಿದೆ. ಶಶಿ ತರೂರ್ ಕೈಯಲ್ಲಿ ಹಿಂದಿ ಬರೆಯುವಂತೆ ಮಾಡಿದ ಮೊದಲ ವ್ಯಕ್ತಿ ಅಂತ ಕೂಡ ಕೊಂಡಾಡಿದ್ದಾರೆ. Thank you for the simple praise for Mister Tharoor. Would you would not have understood something more marginalised and secular plain ಹಾ ಹಾ ಅಂತ ಹೇಳಿ ಕೆಲವರು ಹೇಳ್ತಾರೆ. A national treasure wins a national award, congratulations on a national treasure wins a national award, congratulations I M S R K ಅಂತ ಹೇಳಿ ಆ, ಒಂದು ಶಾರುಖ್ ಖಾನ್ ಅವ್ರಿಗೆ ಒಂದು ಆ, ಟ್ವೀಟ್ ಮಾಡಿರೋದಕ್ಕನ್ನು ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಇಲ್ಲಿ ಆ ಶಶಿ ತರೂರ್ ಅವರ ಮಾತಿಗಿಂತ ನನಗೆ ಇಲ್ಲಿ ಎಲೆಕ್ಷನ್ ವೋಟರ್ಗಿಂತ ಎಲೆಕ್ಷನ್ ವೋಟರ್ ಹೇಗೆ ಚೋರಿ ಆಗ್ತಾ ಇದೆ ಅಂತ ಹೇಳಿ ಒಂದು ದೊಡ್ಡ ಚರ್ಚೆ ನಡೀತಾ ಇದೆ ಇಡೀ ದೇಶದಲ್ಲಿ. ಮತ್ತು ಇದಕ್ಕೆ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಕೂಡ ಸಾಕಷ್ಟು ಜನ ತನಿಖೆ ಮಾಡಿ ಮಾಡಿ ಅದನ್ನ ಅಪ್ಡೇಟ್ ಗಳನ್ನ ಮಾಡ್ತಾ ಇದ್ದಾರೆ. ಸೊ ಈ ಅಪ್ಡೇಟ್ ಗಳನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭ ಅಂದ್ರೆ ಕಾಂಗ್ರೆಸ್ ಇತ್ತೀಚೆಗೆ ಒಂದು ಸಾಕಷ್ಟು ಪತ್ರಿಕಾಗೋಷ್ಠಿಗಳನ್ನು ಕೂಡ ಮಾಡಿ ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಒಂದು people should in give interviews, Sandeep Chaudhary A B P News, Ravish Kumar YouTube, ಮತ್ತೆ Garima Chaudhary News twenty four, Kapil Sibal Y T podcast. So ಇಲ್ಲಿ ಅವರು ಇಂಟರ್ವ್ಯೂನ ಕೊಡಬೇಕು ಅಂತ ಕೂಡ ಹೇಳ್ತಾರೆ. ಮತ್ತು ರಾಹುಲ್ ಗಾಂಧಿ ಮಳೆಯಲ್ಲಿ ನೆನೀತಾ ಇದ್ದಂತಹ ಒಂದು ವಿಡಿಯೋ ಕೂಡ ವೈರಲ್ ಆಗಿದೆ. ಸೊ ಇದನ್ನು ಕೂಡ ಅಲ್ಲಿ ಹೆಚ್ಚು ಹೆಚ್ಚು ಒಂದು ಪ್ರಸಿದ್ಧ ಮಾಡಲಾಗ್ತಾ ಇದೆ. ಮತ್ತು ಬಿಹಾರದಲ್ಲಿ ಜನ್ ಸುರಾಜ್ ಅನ್ನೋ ಪಕ್ಷ, ಅಂದ್ರೆ ಪ್ರಶಾಂತ್ ಕಿಶೋರ್ ಯಾರು ಚುನಾವಣಾ ತಂತ್ರಜ್ಞ, ಈತ ಏನು ಬಿಜೆಪಿ ತಂದು ನಮ್ಮ ಭಾರತ ಈ ದೇಶಕ್ಕೆ ಈ ದೇಶ ಈ ಮಟ್ಟಕ್ಕೆ ತಲುಪೋದಕ್ಕೆ ಕಾರಣವಾದಂತಹ ಆ ಪ್ರಶಾಂತ್ ಕಿಶೋರ್ ಈಗ ಚುನಾವಣೆಗೆ ಇಳಿತಾ ಇದ್ದಾರೆ. ಅವರೊಂದು ಜನ ಜನ ಸುರಾಜ್ ಅನ್ನೋ ಪಕ್ಷವನ್ನು ಕೂಡ ಮಾಡ್ಕೊಂಡು, we only believe in one question that ideology based equalization. More than half of Hindus in country are not with B J P on the basis of ideology. Jan Suraaj formalize that all Hindus all Hindus who believe in the ideology of Gandhi, Jayaprakash Narayan, Baba Saheb Ambedkar, Ram Manohar Lohia should form a social political alliance with Muslims, and if that happens, we will defeat B J P by. So ಅಂದ್ರೆ ಬಿಜೆಪಿನ ಸೋಲಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿ ಪ್ರಶಾಂತ್ ಕಿಶೋರ್ ಹೇಳ್ತಾ ಇದ್ದಾರೆ. ಬಹಳ ನೋಡಿ, ಇದು ಇದು ಬಹಳ ಇಂಪಾರ್ಟೆಂಟ್ ಇದು. ಸೊ ಎಲ್ಲರೂ ಕೂಡ ಇದನ್ನ ಗಮನಿಸಬೇಕು. ಅಂದ್ರೆ ಇದು ಪ್ರಶಾಂತ್ ಕಿಶೋರ್ ಅವರ ಚುನಾವಣಾ ತಂತ್ರ ಅನ್ನೋದನ್ನೇ ನೀವು ಅರ್ಥ ಮಾಡ್ಕೋಬೇಕು. ಏನು ಇಡೀ ಸುಮಾರು more than fifty percent more than fifty percent Hindus more than fifty percent Hindus more than fifty percent Hindus ಯಾವ ಯಾವ ಐಡಿಯಾಲಜಿ ಮೇಲೆ ಬರಬೇಕು, ಯಾವ ಐಡಿಯಾಲಜಿ ಮೇಲೆ ಬರಬೇಕು? Ideology of Gandhi, Jayaprakash Narayan, Baba Saheb Ambedkar, Ram Manohar Lohia, ಇವರೆಲ್ಲ ಈ ಒಂದು ಸೋಷಿಯಲ್ ಪೊಲಿಟಿಕಲ್ ಅಲಯನ್ಸ್ ಆಗ್ಬೇಕು. ಮತ್ತೆ ವಿತ್ ಮುಸ್ಲಿಮ್ಸ್. ಸೊ ಇಲ್ಲಿ not only Muslims, so all religion all religion people of India, we are the citizen of India, we are the citizens of India, we should equal, we we are equal, we should come together on the basis idea basis of Gandhi Gandhi Jayaprakash Narayan, J P J P Narayan ಅಂತ ಕರಿತೀವಿ, ಜಯಪ್ರಕಾಶ್ ನಾರಾಯಣ್, ಬಾಬಾ ಸಾಹೇಬ್ ಅಂಬೇಡ್ಕರ್, ರಾಮ್ ಮನೋಹರ್ ಲೋಹಿಯಾ. ಸೊ ಈ ಒಂದು ರಾಜಕೀಯ ಚಳುವಳಿ ಯಾಕೆ ಅದನ್ನ ಅಲ್ಲಿ ಆ ಇವರು ಪ್ರಶಾಂತ್ ಕಿಶೋರ್ ಅದನ್ನ ನೆನಪಿಸ್ತಾ ಇದ್ದಾರೆ ಅಂತಂದ್ರೆ, ಈ ಒಂದು ಚಳುವಳಿ ಅಂದ್ರೆ ಯಾವುದೇ ಒಂದು ಚಳುವಳಿ ಹುಟ್ಟಬೇಕು ಅಂದ್ರೆ ಅದು ಬಿಹಾರನೇ ಕಾರಣ ಆಗ್ತಿತ್ತು. ರಾಜಕೀಯ ಚಳುವಳಿ ಆಗಿರ್ಬೋದು, ಭಾಷಾ ಚಳುವಳಿ ಆಗಿರ್ಬೋದು, ಮತ್ತು ಭೂದಾನ ಅಂದ್ರೆ ಆ ಭೂ ಅಧಿಗ್ರಹಣ, ಭೂಗ್ರಹಣ ಕಾಯ್ದೆ, ಈ ಭೂ ಅಂದ್ರೆ ಯಾರಿಗೆ ಭೂಮಿ ಇಲ್ವಾ ಭೂಮಿ ಕೊಡ್ತಕ್ಕಂಥ ಕಾಯ್ದೆ. ಸೊ ಇವೆಲ್ಲವೂ ಕೂಡ ಆರಂಭವಾಗಿದ್ದು ಅದು ಬಿಹಾರದ ನೆಲದಲ್ಲಿ. ಬಿಹಾರ ಅಂದ್ರೆ ಅಷ್ಟು ಪೊಲಿಟಿಕಲಿ ಮೋಟಿವೇಟ್ ಇರ್ತಕ್ಕಂಥ, ಪೊಲಿಕ್ ಪೊಲಿಟಿಕಲ್ ಎಜುಕೇಟೆಡ್ ಆಗಿರ್ತಕ್ಕಂಥ ಜನರು ಇರ್ತಕ್ಕಂಥ, ಅಂದ್ರೆ ರಾಜಕೀಯ ಪ್ರಜ್ಞಾವಂತರು ಈ ರಾಜ್ಯದಲ್ಲಿದ್ದಾರೆ. ಅದರಲ್ಲಿ ಆ ಯಾರು ಜಯಪ್ರಕಾಶ್ ನಾರಾಯಣ್, ಬಾಬಾ ಸಾಹೇಬ್ ಅಂಬೇಡ್ಕರ್, ರಾಮ್ ಮನೋಹರ್ ಲೋಹಿಯಾ ಅವರ ಐಡಿಯಾಲಜಿಗಳು, ಗಾಂಧಿಯ ಐಡಿಯಾಲಜಿಗಳನ್ನ ಬಿಹಾರ ಮೊದಲು ಅತ್ಯಂತ ಹೆಚ್ಚು ಅದನ್ನ ಬೆಂಬಲಿಸ್ತಾ ಇತ್ತು ಮತ್ತು ಅದನ್ನ ಫಾಲೋ ಮಾಡ್ತಾ ಇತ್ತು. ಸೊ ಈ ಫಾಲೋ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಐಡಿಯಾಲಜಿಯನ್ನ ಮುಂದುವರಿಸಬೇಕು ಅಂತ ಹೇಳಿ ಆ ಪ್ರಶಾಂತ್ ಕಿಶೋರ್ ಹೇಳ್ತಾರೆ. Prashant Kishor is a is a B team player ಅಂತ ಹೇಳ್ತಾರೆ. ಸೊ ಮತ್ತು ಅವರು ಇದುವರೆಗೂ ಬಿ ಟಿ ಬಿಜೆಪಿ ಐಡಿಯಾಲಜಿ ಇರ್ತಕ್ಕಂಥ ಪಾರ್ಟಿಗಳಿಗೆ ತಮ್ಮ ಒಂದು ಆ ಚುನಾವಣಾ ತಂತ್ರಗಾರಿಕೆಯನ್ನ ಹೇಳ್ಕೊಟ್ಟು ಅವರನ್ನ ಅಧಿಕಾರಕ್ಕೆ ತಂದಿದ್ದಾರೆ. ಆದ್ರೆ ಇವತ್ತು ಬಿಜೆಪಿಯನ್ನ ಹೇಗ್ ಸೋಲಿಸ್ಬೇಕು ಅನ್ನೋ ಫಾರ್ಮುಲಾ ಹೇಳ್ತಾ ಇದಾರೆ. ಬಿಜೆಪಿ ಹೇಗ್ ಸೋಲಿಸ್ಬೇಕು ಅಂದ್ರೆ fifty percent of the Hindus, ಐವತ್ತು ಪರ್ಸೆಂಟ್ ಹಿಂದೂಸ್ ಬಿಜೆಪಿನ ವಿರೋಧಿಸ್ತಾರೆ. ಸೊ ಅವ್ರ ವಿರೋಧ ಅವ್ರ ವಿರೋಧಿಸೋರ್ಗೆ ಏನು ಐಡಿಯಾಲಜಿ ಏನ್ ಕೊಡ್ಬೇಕು ಅವ್ರಿಗೆ? ಗಾಂಧಿಯ ತತ್ವ, ಜಯಪ್ರಕಾಶ್ ನಾರಾಯಣ್ ತತ್ವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ, ರಾಮ್ ಮನೋಹರ್ ಲೋಹಿಯಾ ಅವರ ತತ್ವ ಮತ್ತು ಮುಸ್ಲಿಮ್ಸ್ ಅನ್ನ ಮುಸ್ಲಿಮ್ಸ್ ಅನ್ನು ಕೂಡ ಒಟ್ಟಾಗಿ ನಾವು ತೆಗೆದುಕೊಳ್ಳೋದ್ರಿಂದ ಬಿಜೆಪಿನ ಸೋಲಿಸಬಹುದು ಅನ್ನೋ ಒಂದು ಐಡಿಯಾಲಜಿನ ಕೂಡ ಇದು ಬಹುಶಃ ಇದು ಕಾಂಗ್ರೆಸ್ ಈಗಾಗ್ಲೇ ಮಾಡ್ತಾ ಇದೆ. ಸೊ ಕಾಂಗ್ರೆಸ್ ಈ ಮಾತಾಡ್ತಾ ಈ ಮಾಡಿರ್ತಕ್ಕಂತ ಸಂದರ್ಭದಲ್ಲಿ ಸೊ ಈಗ ಸೊ ಅದೇ ಐಡಿಯಾಲಜಿಯನ್ನ ಇವರು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಅಟೆನ್ಷನ್ ಡೈವರ್ಟ್ ಆಗ್ಲಿ ಅಥವಾ ಏನೋ ಕಾಣಿಸ್ತಾ ಇಲ್ಲ. ಆದ್ರೆ ಇಲ್ಲಿ ನಮ್ಮ ವಿರೋಧಿಗಳಾದ್ರು ಅವರು ಕೆಲವೊಂದ್ಸಲ ನಮಗೆ ಒಳ್ಳೆ ಐಡಿಯಾಗಳನ್ನು ಕೊಡ್ತಾರೆ, ಒಳ್ಳೆ ತಂತ್ರಗಾರಿಕೆಯನ್ನ ಕೊಡ್ತಾರೆ. ಸೊ ಅಂತ ತಂತ್ರಗಾರಿಕೆ ಈಗ ಪ್ರಶಾಂತ್ ಕಿಶೋರ್ ಕೊಡ್ತಾ ಇದ್ದಾರೆ. ಸೊ ಏನು ಆಗ್ಲೇ ಹೇಳಿದಾಗ ಒಂದು ಗಾಂಧಿ ಐಡಿಯಾಲಜಿ, ಜಯಪ್ರಕಾಶ್ ನಾರಾಯಣ್, ರಾಮ್ ಮನೋಹರ್ ಲೋಹಿಯಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಒಂದು ಐಡಿಯಾಲಜಿಗಳು ನಮಗ್ ಬರಬೇಕು. ಸೊ ಬಂದಾಗ ಮಾತ್ರ ನಾವು ಅದನ್ನ ಉಳಿಸ್ಕೊಳಕ್ ಸಾಧ್ಯ ಮತ್ತು ಇವ್ರನ್ನ ಬಿಜೆಪಿಯನ್ನ ಸೋಲ್ಸೋದಕ್ಕೆ ಸಾಧ್ಯ ಅಂತೇಳಿ ಪ್ರಶಾಂತ್ ಕಿಶೋರ್. ಸೊ ಈ ಪ್ರಶಾಂತ್ ಕಿಶೋರ್ ಅವರ ಈ ಒಂದು ಸಲಹೆಯನ್ನೇ ಈಗ ವಿರೋಧ ಪಕ್ಷಗಳು ಅಂದ್ರೆ ಆ ಇಂಡಿಯಾ ಒಕ್ಕೂಟ ಇಂಡಿಯಾ ಒಕ್ಕೂಟದ ನಾಯಕರು ಇದನ್ನ ತೆಗೆದುಕೊಳ್ಳೋದು ಒಳ್ಳೇದು. ಮತ್ತು ಅಂದ್ರೆ ಅವ್ರನ್ನ ನೀವು ಆ ಪ್ರಶಾಂತ್ ಕಿಶೋರ್ನ ನೀವು ಏನ್ ಸೇರ್ಸ್ಕೋಬೇಕಾಗಿಲ್ಲ ಮತ್ತು ಅವ್ರಿಗೇನು ನೀವು ಬೆಂಬಲ ಕೊಡ್ಬೇಕಾಗಿಲ್ಲ. ಆದ್ರೆ ಅವ್ರು ಕೊಟ್ಟರೆ ಐಡಿಯಾಲಜಿ ಚೆನ್ನಾಗಿದೆ ನೋಡಿ.
हम लोग एक ही समीकरण मानते हैं, वो समीकरण है विचारधारा आधारित समीकरण, कि जो लोग भी भाजपा से विचारधारा के आधार पर लड़ रहे हैं उनका समीकरण होना चाहिए। और इस देश में आधे से ज्यादा हिंदू विचारधारा के आधार पर भाजपा के साथ नहीं है, भाजपा से इत्तेफाक नहीं रखते हैं। तो जन सुराज का फार्मूला एम वाई फार्मूला नहीं है। जन सुराज का फार्मूला ये है कि जो भी हिंदू जो आधे से ज्यादा हैं, जो विचारधारा के आधार पर गांधी, बाबा साहब अंबेडकर, लोहिया, जयप्रकाश विचारधारा के मानने वाले हिंदू जो भाजपा से लड़ रहे हैं, वो मुसलमानों के साथ मिलकर सामाजिक राजनीतिक गठजोड़ बनाएं। और अगर ऐसा होगा तो हम लोग एम वाई की संख्या है तीस, लेकिन जो समीकरण जनसुराज का है उसमें संख्या होगी साठ, भाजपा हो जाएगा चालीस और हम लोग इनको बुरी तरह हराएंगे।
ಸೊ ಇದು ಆ ಪ್ರಶಾಂತ್ ಕಿಶೋರ್ ಅವರ ಮಾತು. ಇನ್ನು ಪ್ರಶಾಂತ್ ಕಿಶೋರ್ ಅವರ ಮಾತಿನ ತಂದು ಕೊನೆಯದಾಗಿ ಆ ಇನ್ನೊಬ್ಬ ಒಬ್ಬ ಫೇಮಸ್ ಯೂಟ್ಯೂಬರ್ ಆಗಿರ್ತಕ್ಕಂಥ ಧ್ರುವರಾಟಿ ಧ್ರುವರಾಟಿ ಒಂದು ಆ ಒಂದು ಟ್ವೀಟ್ ಮಾಡಿದ್ದಾರೆ. ಏನು ಅಂತಂದ್ರೆ, ಉದಯಪುರ್ ಫೈಲ್ಸ್ ಉದಯಪುರ್ ಫೈಲ್ಸ್ ಬಗ್ಗೆ supporting this propaganda film manage massive life time collection zero point crore. Udaipur files ಬಗ್ಗೆ ಒಂದು ಒಂದು ಕೋಟಿನೂ ಸಂಗ್ರಹ ಮಾಡಿಲ್ಲ ಅಂತ ಹೇಳಿ ಆ ಡೇ ಒನ್ ಟೂ ಅಂದ್ರೆ ಎಷ್ಟು ಎಲ್ಲ ಮೈನಸ್ ಆಗಿ ಹೇಗೆ ಅದು ಕೂತಿದೆ ಅಂತ ಹೇಳಿ, ಅಂದ್ರೆ ಅಂದ್ರೆ ಪ್ರಾಪಗಂಡ ಫಿಲಮ್ನ ನೀವು ಹಿಂದೆ ಎಂಬತ್ತು ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರ ದಶಕದಲ್ಲಿ ಸಿನಿಮಾಗಳು ಹೇಗೆ ಬರ್ತಿತ್ತು, ಎಪ್ ಅರವತ್ತು ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಹೇಗೆ ಸಿನಿಮಾಗಳು ಬರ್ತಿತ್ತು, ಹಿಂದುತ್ವವನ್ನ ಪ್ರತಿಪಾದಿಸ್ತಕ್ಕಂಥ ಬಿಜೆಪಿ ಅಧಿಕಾರ ಇರತಕ್ಕಂಥ ಸಂದರ್ಭದಲ್ಲಿ ಯಾವ ಸಿನಿಮಾಗಳು ಬರ್ತಿದ್ದಾವೆ? ಉದಾಹರಣೆಗೆ ನೀವು ಉದಾಹರಣೆಗೆ ನೀವು ದೂರದರ್ಶನ್ ನೋಡಿದ್ರೆ ನೀವು ನಿಮ್ಮ ನಿಮ್ ಬಹುತೇಕ ನೀವೆಲ್ಲ ಈಗ ನಲ್ವತ್ತು ವರ್ಷ ಐವತ್ತು ವರ್ಷ ಆಗಿರೋರು ಮತ್ತೆ ಯಾರೇ ಆಗಿರ್ತಕ್ಕಂಥ ನೀವು ದೂರದರ್ಶನ, ನಿಮ್ಮ ಹಿಂದಿನ ಕಾಲದಲ್ಲಿ ದೂರದರ್ಶನ ನೆನೆಸ್ಕೊಂಡು ಬರ್ತಿದ್ದಾಗ ಇಡೀ ದೇಶದ ಬೀದಿಗಳು ಖಾಲಿ ಇರ್ತಾ ಇಲ್ಲ. ಮಹಾಭಾರತ ಮತ್ತು ಮಹಾಭಾರತ ಮತ್ತು ರಾಮಾಯಣ ಸೀರಿಯಲ್ಗಳು ಬರ್ತಿದ್ದಾಗ. ಸೊ ಈ ಸೀರಿಯಲ್ ಅವಾಗೆಲ್ಲ ಅವಾಗಲೂ ಮಾಡಿದ್ಯಾರು? ಬಿಜೆಪಿ ಪಕ್ಷವೇ. ಸೊ ಅಂದ್ರೆ ಜನಕ್ಕೆ ಒಂದು ಧಾರ್ಮಿಕ, ಒಂದು ಸಾಂಸ್ಕೃತಿಕ, ಒಂದು ಐಡಿಯಾಲಜಿಯನ್ನು ಕೊಡಬೇಕು ಅಂದ್ರೆ ಈ ರೀತಿಯ ಒಂದು ಚಿತ್ರಗಳನ್ನ ಮಾಡ್ತಾರೆ. ಸೊ ಆದ್ರೆ ಈಗ ಏನ್ ಚಿತ್ರಗಳು ಮಾಡ್ತಾ ಇದಾರೆ? Udaipur files, Kashmir files. So ಇಂಥ ಈ ರೀತಿಯ ದ್ವೇಷ ಕಾರ್ತಕ್ಕಂಥ ಮತ್ತು ಇಡೀ ದೇಶ ವಿಭಜನೆ ಮಾಡ್ತಕ್ಕಂಥ ಸಿನಿಮಾಗಳನ್ನ, ಸೀರಿಯಲ್ಗಳನ್ನ, ವೆಬ್ ಸೀರೀಸ್ಗಳನ್ನ ಮಾಡಿ ಜನಗಳು ಹೊಡಿತಕ್ಕಂಥ ಕೆಲಸ ನಡೀತಾ ಇದೆ. ಸೊ ಇವೆಲ್ಲದಕ್ಕೂ ಎಂಡ್ ಮಾಡ್ತಕ್ಕಂಥ ಇವತ್ತು ವೋಟ್ ಚೋರಿ ಅಭಿಯಾನ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಸೊ ಇದರಲ್ಲಿ ಭಾಗವಹಿಸಿ ಮತ್ತು ನಿಮ್ಮ ವೋಟನ್ನ ಎಲ್ಲಿ ಕಳ್ತನ ಆಗಿದೆ ಅಂತ ಹೇಳಿ ಚೆಕ್ ಮಾಡಿ. ಮತ್ತು ಈಗ ಈ ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನು ಕುರಿತಂತೆ ಕೆಲವರೀಗ ಬಿಜೆಪಿಯ ಪ್ರಾಪಗಂಡವನ್ನ ಪ್ರಚಾರ ಮಾಡ್ತಕ್ಕಂಥ, ಅದರಲ್ಲೂ ಗೋಧಿ ಮೀಡಿಯಾದಲ್ಲಿ ಎಡಪಂಥೀಯ ಧೋರಣೆಯಿಂದ ಪತ್ರಿಕೆಗಳೇ ಈ ಲೇಖನಗಳನ್ನ ಪ್ರಕಟಿಸಿದ್ದಾರೆ. ಸೊ ಅದು ಆ ಲೇಖನ ಜೊತೆಗೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಮೊನ್ನೆ ಇನ್ನೊಂದು ನೇರ ಪ್ರಸಾರ ಬರ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ. ಸಾಕಷ್ಟು ವಿಷಯಗಳನ್ನ, ಮಾಹಿತಿಗಳನ್ನ ಹಾಕ್ತಾ ಇರ್ತೀವಿ. ಇದೆಲ್ಲೂ ಬರಲ್ಲ, ನಮ್ಮ ಚಾನಲ್ ಅಲ್ಲಿ ಮಾತ್ರ. ನಮ್ಮ ಚಾನಲ್ ನಮ್ದು ಮುಕ್ತ ಪತ್ರಿಕೋದ್ಯಮ. Independent India needs independent media. Support us. Kiran Kumar.